ಡಾಕ್ಟರ್, ನನ್ನ ಮಡದಿ ಮಾಧವಿಗೆ ಏನಾಗಿದೆ ಡಾಕ್ಟರ್?
ನೋಡು ಶಂಕರ, ನಿನ್ನ ಮಡದಿ ಬಗ್ಗೆ ನೀನೇನು ಗಾಬರಿ ಪಡಬೇಡ.
ಸರ್, ಮುಂಜಾನೆಯಿಂದ ತಲೆನೋವು, ತಲೆ ಸುತ್ತು ಬರುತ್ತಿತ್ತು. ಅದಕ್ಕೆ ನನಗೆ ತುಂಬಾ ಭಯವಾಗ್ತಾ ಇದೆ ಸರ್. ಈ ಪ್ರಪಂಚದಲ್ಲಿ ನನಗಿರುವಳೆಂದರೆ ಅವಳೊಬ್ಬಳೇ. ಅವಳೇ ದೂರವಾದರೆ ನನ್ನ ಬದುಕು ನಿರರ್ಥಕ ಸರ್.
ಶಂಕರ, ನಾನೊಬ್ಬ ನಿಷ್ಠಾವಂತ ಡಾಕ್ಟರ್. ಡಾಕ್ಟರ್ ಆಗಿಯೂ ನಾನು ನಿನ್ನ ಮುಂದೆ ಸುಳ್ಳು ಹೇಳಿದರೆ ದೇವರು ನನ್ನ ಕರ್ತವ್ಯಕ್ಕೆ ಮೆಚ್ಚಲಾರನು. ಸದ್ಯ ಟ್ಯಾಬ್ಲೆಟ್ ಔಷಧಿ ಕೊಟ್ಟಿದ್ದೇನೆ. ಇನ್ನು ಮುಂದೆ ನೀನು ನಿನ್ನ ಮಡದಿಯ ಬಗ್ಗೆ ಭಯಪಡುವ ಕಾರಣವಿಲ್ಲ. ಈಗ ನಿನ್ನ ಮಡದಿ
ನನ್ನ ಮಡದಿ
3 ತಿಂಗಳು ಗರ್ಭಿಣಿ. ಅವಳ ಗರ್ಭಾಶಯದಲ್ಲಿ ಗಂಡು ಮಗು ಬೆಳೀತಾ ಇದೆ. ಇನ್ನು ಮುಂದೆ ನೀವು ತಂದೆಯವರಾಗುತ್ತಿದ್ದೀರಿ.
ತುಂಬಾ ಸಂತೋಷ ಸರ್, ತುಂಬಾ ಸಂತೋಷ.
ಅವಳ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ನಾನಿನ್ನು ಬರುತ್ತೇನೆ.
ಸರ್, ತಮ್ಮ ಕರ್ತವ್ಯದ ಬೆಲೆ ಎಷ್ಟು ಅಂತ ಹೇಳಿಲ್ವಲ್ಲ ಸರ್?
ನನ್ನ ಕರ್ತವ್ಯದ ಬೆಲೆ ಹೇಳಿದರೆ ನೀನು ಕೊಡುವೆಯಾ?
ಕೈಲಾದಷ್ಟು ಮಟ್ಟಿಗೆ ಕೊಡ್ತೀನಿ ಸರ್.
ಶಂಕರ, ನಾನೊಬ್ಬ ಗೌರ್ಮೆಂಟ್ ಸರ್ವೆಂಟ್. ನಾನ್ಯಾವತ್ತು ನನ್ನ ಕರ್ತವ್ಯದ ಬೆಲೆ ತೆಗೆದುಕೊಂಡವನಲ್ಲ. ಕೆಲವರು ಇರಬಹುದು, ಬಟ್ ನಾನವರ ರಕ್ತದಲ್ಲಿ ಬೆಳೆದವನಲ್ಲ. ನನ್ನ ಕರ್ತವ್ಯದ ಬೆಲೆಗಿಂತ ನನ್ನ ರೋಗಿಗಳ ಮೇಲೆ ಹೆಚ್ಚು ಪ್ರೀತಿ. ನಾನಿನ್ನು ಬರುತ್ತೇನೆ ಶಂಕರ.
ಬ್ಯಾಗ್ ಕೊಡಿ ಸರ್, ನಾನು ನಿಮ್ಮೊಂದಿಗೆ ಬರುತ್ತೇನೆ. ಬೇಡ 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 ಶಂಕರ್,
ಬೇಡ ಶಂಕರ, ನಾನು ಹೋಗುತ್ತೇನೆ. ಮಡದಿಯನ್ನು ಚೆನ್ನಾಗಿ ನೋಡಿಕೋ. ಏನಾದರೂ ಸಮಸ್ಯೆ ಕಂಡು ಬಂದರೆ ಬಂದು ನನ್ನನ್ನು ಕಾಣ. ಬರಲಿ.
ತುಂಬಾ thanks sir. Madhavi, Madhavi, ಈಗ ಹೇಗಿದ್ದೀಯ ನೀನು?
ಸ್ವಲ್ಪ ಗುಣವಾದಂತೆ ಕಾಣಿಸುತ್ರಿ.
ಅಂದ ಹಾಗೆ ನಿನಗೊಂದು ಸಂತೋಷದ ವಿಷಯ ತಿಳಿಸಬೇಕೆಂದಿರುವೆ.
ಹೇಳ್ರಿ, ಏನದು ವಿಷಯ ಅಂತ.
ನೀನೀಗ ಗಂಡು ಮಗುವಿನ ತಾಯಿಯಂತೆ. ದೇವರು ಬಹುದೊಡ್ಡವನು, ನಮಗೆ ಬೇಕಾಗಿರುವ ಗಂಡು ಮಗುವನ್ನೇ ಕರುಣಿಸಿಕೊಟ್ಟಿದ್ದಾನೆ ಆ ದೇವರು.
ನಿಜ ಸ್ವಾಮಿ, ನಿಮ್ಮ ಮಾತು. ಇಷ್ಟು ವರ್ಷ ಮಕ್ಕಳಾಗ್ಲಿಲ್ಲ ಅಂತ ಕೊರಗ್ತಾ ಇದ್ವಿ, ಆದ್ರೆ ಅಂತೂ ಆ ದೇವರ ಅನುಗ್ರಹದಿಂದ ನಾನು ತಾಯಿ ಆಗ್ತಾ ಇದ್ದೀನಲ್ಲ, ಕೊನೆಗೂ ನಾನು ಪ್ರಸನ್ನಳಾದೆ ರೀ.
ಮಾಧವಿ, ಬಹುದಿನದ ಕನಸು ಕಂಡು ನಾನು ಧನ್ಯನಾದೆ. ನಾಳೆ ಸೋಮವಾರ ಕೋಟೆ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿಕೊಂಡು ಬರೋಣ.
ಆಯ್ತು ಸ್ವಾಮಿ, ಒಂದ್ ನಿಮಿಷ ಇಲ್ಲೇರಿ, ಒಳಗಡೆ ಹೋಗಿ ಹಾಲು ತೆಗೆದುಕೊಂಡು ಬರ್ತೀನಿ.
ಮಾಧವಿ, ಹಾಲು ಆಮೇಲೆ, ಈಗ ವಾರ.
ದಿನಕೂಲಿ ಸಂಬಳವಿದೆಯಂತೆ ಹೋಗಿ ತೆಗೆದುಕೊಂಡು ಬರುತ್ತೇನೆ.
ಹೌದಾ? ಸರಿ, ಹಾಗಾದ್ರೆ ಬರಬೇಕಾದ್ರೆ ಈ ನಿಮ್ಮ ಪ್ರೀತಿಯ ಹೆಂಡತಿಗೆ ಒಂದು ಸೀರೆಯನ್ನು ತೆಗೆದುಕೊಂಡು ಬನ್ನಿ.
ಕಷ್ಟ ಬಂದಿದೆ ಎಂದು ಕಟ್ಟಿಕೊಂಡಿರುವ ಮಡದಿಯನ್ನೇ ಮರೆತಿಲ್ಲ, ಬಳಿಯಲ್ಲಿರುವ ಮಡದಿಯನ್ನು ಮರೆಯುತ್ತೇನೇನು? ಖಂಡಿತ ಸೀರೆ ತಂದು ತರುತ್ತೇನೆ. ಹಾಗೂ ಬಸವೇಶ್ವರನಿಗೆ ಹಣ್ಣು ಕಾಯಿ ಕರ್ಪೂರ ಎಲ್ಲ ತೆಗೆದುಕೊಂಡು ಬರುತ್ತೇನೆ.
ಆಗ್ಲಿ, ಒಂದ್ ನಿಮಿಷ ಇಲ್ಲೇ ಇರಿ. ಇವತ್ತು ನೀವು ಹಾಲು ಕುಡ್ದೇ ಹೋಗ್ಬೇಕು, ಹಾಲು ತೆಗೆದುಕೊಂಡು ಬರ್ತೀನಿ.
ಮಾಧವಿ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ನಿನಗೆ.
ಸ್ವಾಮಿ, ನೀವು ನನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿದ ದೇವರು ರೀ. ಅಂದ್ಮೇಲೆ ಪ್ರೀತಿನ ಅಂತ ಕೇಳ್ತಾ ಇದ್ದೀರಲ್ಲ, ನಿಮ್ಮ ಜೋಡಿ ಕಷ್ಟನೇ ಬರ್ಲಿ ಸುಖನೇ ಬರ್ಲಿ, ಏಳೇಳು ಜನ್ಮದಲ್ಲೂ ಕೂಡ ನೀವೇ ನನ್ನ ಪತಿಯಾಗಿ ಬರಬೇಕು ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ತೀನಿ. ಅಂತೂ ನಿಮ್ಮನ್ನ ನಾನು ಪತಿಯಾಗಿ ಪಡೆದಿದ್ದೀನಲ್ಲ, ನನ್ನ ಜನ್ಮ ಸಾರ್ಥಕ ರೀ, ಸಾರ್ಥಕ.
ಮಾಧವಿ, ಅತಿ ಸಂತೋಷ ಯಾವತ್ತೂ ಒಳ್ಳೆಯದಲ್ಲ. ಯಾವಾಗಲೂ ಬಾಳಿನಲ್ಲಿ ಸಿಹಿ ಕೈಗಳು ಇರಬೇಕು. ಹಾ, ಸಮಯವಾಯಿತು, ನೀನು ಇಲ್ಲೇ ಇರು, ನಾನು ಹೋಗಿ ಬಹು ಬೇಗನೆ ಬಂದು ಬಿಡುತ್ತೇನೆ.
ಸ್ವಾಮಿ,
ಏನು ಮಾಧವಿ?
ನಿಮ್ಮನ್ನ ನೋಡ್ತಾ ಇದ್ರೆ ನಿಮ್ಮನ್ನೊಬ್ಬರನ್ನೇ ಕಳ್ಸೋದಕ್ಕೆ ನನಗೆ ಮನಸ್ಸು ಹೋಗ್ತಾ ಇಲ್ಲ. ನಾನು ಕೂಡ ನಿಮ್ ಜೊತೆನೆ ಬರ್ಲಾ?
ಬೇಡ ಮಾಧವಿ, ಸುಮ್ಮನೆ ನೀನೇಕೆ ಅಲ್ಲಿ ವಾರದ ದಿನಗೂಲಿ ಸಂಬಳದ ಜೊತೆಗೆ ಮನೆಗೆ ಬೇಕಾಗುವ ಸಾಮಾನುಗಳನ್ನು ತೆಗೆದುಕೊಂಡು ಬೇಗ ಬಂದು ಬಿಡುತ್ತೇನೆ. ಇಲ್ಲೇ ಸಂತೋಷವಾಗಿರು.
ಸರಿ, ಹಾಗಾದ್ರೆ ಆದಷ್ಟು ಬೇಗನೆ ಬನ್ನಿ. ನೀವು ಬರುವ ತನಕ ನಾನಿಲ್ಲಿ ಬಾಗಿಲಲ್ಲಿ ಕುಳಿತು ನಿಮ್ಮ ನಿರೀಕ್ಷಣೆಯನ್ನೇ ಮಾಡ್ತಾ ಇರ್ತೀನಿ.
ನೋಡ್ತಾ ಇರು, ಬೇಗನೆ ಬಂದು ಬಿಡುತ್ತೇನೆ. ಒಂದು ಮಧುರ ಗೀತೆಯನ್ನು ನುಡಿಸ್ತಾ ಇದೀಯಾ?
ಜಾನಕಿ ಜಾನಕಿ ನಾಯಕಿ ಜಾನಕಿ ಜಾನಕಿ.
ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ಗಾಯಕಿ. ಮಲ್ಲಿಗೆ ಬಾ ಮಲ್ಲಿಗೆ, ಮಲ್ಲಿಗೆ ಬಾ ಮಲ್ಲಿಗೆ, ನೀನು ಕಾಣಿಕೆ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ನಾಯಕಿ. ಬಲುಕುತ್ತ ನಡೆವಾಗ ಸಿರಿಹಂಸವೇ, ನವಿಲಂತೆ ಸೌಂದರ್ಯ ನವನಾಟವೇ. ಬಲುಕುತ್ತ ನಡೆವಾಗ ಸಿರಿಹಂಸವೇ, ನವಿಲಂತೆ ಸೌಂದರ್ಯ ನವನಾಟವೇ.
ಗಾಯಕಿ ನಾಯಕಿ ನಾಯಕಿ.
ಆದಷ್ಟು ಬೇಗನೆ ಬಂದ್ಬಿಡಿ, ನಿಮ್ಮ ದಾರಿನೇ ಕಾಯ್ತಾ ಇರ್ತೀನಿ.